ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸೊ ಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ಲವಾ ಇಂಗ್ಲಿಷ್ ಎ ಬಿಬಿಸಿಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎ ಬಿ ಸಿ ಡಿನೂ ಬರೋದಿಲ್ಲವಾ ನಿಮ್ಗೆ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಓದಾಡ್ತಿದ್ರಿ ಅನ್ಸುತ್ತೆ ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ ಎಬಿಸಿ ನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವೀಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ಅನ್ನು ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಹ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವಿಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ ಬರಲಿಕ್ಕೆ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷಲ್ಲಿ ನಿಮಗೆ ಓದಿಕೆ ಎ ಬಿ ಸಿಗುತ್ತೆ ಅಂತ ಹೇಳಿ ಗೊತ್ತಿಲ್ಲ ಅಂತ ಇಲ್ಲ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅಲ್ಲದೆ ನೀವು ಕನ್ನಡನೇ ಬರಲಂತ ಕೇಳಿ ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ಹೇಳ್ಕೊಟ್ಟು ಅದ್ರ ಮೂಲ ಇಷ್ಟ ನಾವು ಈ ಕೋರ್ಸಲ್ಲಿ ಇನ್ಕ್ಲಡ್ ಮಾಡಿದೀವಿ ಸ್ನೇಹಿತ ಈ ಕೋರ್ಸ್ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ ಆಗಬಹುದು ಇರಬಹುದು ಮನೆಯಲ್ಲಿ ಇರ್ಬೋದು ಅಥವಾ ಮಾಡ್ತಾ ಇರಬಹುದು ಓಕೆ ಸೊ ಯಾವ ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ರೈಟಿಂಗ್ ರೀ ಇಂಗ್ ರೈಟ್ ಕೋರ್ಸ್ ಆಸಕ್ತಿ ಆಸ ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರುವಂತಹ ನಂಬರ್ ಆಗಿ ಬಂದ ನಂಬರ್ಗೆ ನೀವು ಕರೆ ಮಾಡ್ಕೊಂಡು ಒಂದೊಂದೇ ಹೇಳಿ ನಾನು ಹೆಂಗ್ ನನಗೆ ಹೇಳಿ Adaptability. Very good. Adaptability. Okay. Adaptability. Spurred. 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 Overstated. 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 Over Over okay. I saw. -so Lay. -tion. Isolation. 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 lation, lation. Hmm. Anxiety. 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 Wearing. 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 Practicing. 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 Social. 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 Okay. Next. Social distancing, dis Distancing, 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 distancing. Dis dis vaccinated, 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 कसी नेटेडेड वैक्स कैसी नेटेडेड वैक्स कैसी नेटेडेड वैक्स सी याला वैक्सी वैक्सी हां वैक्सी सेल्फ प्रजरवेशन सेल्फ प्रिजर्वेशन सेल्फ रिजर्वेशन सेल्फ प्रिजर्वेशन ओके इंटर Interdependence. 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 Okay. Humanity. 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 Co -co Collective. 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 ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹೇಳಬೇಕು ಎಸ್ ಟಿ ಆರ್ ಒಟ್ಟಿಗೆ ಹೇಳಬೇಕು ಸ್ಟ್ರೆಂಗ್ ಥ ನಿಂಗ್ ಸ್ಟ್ರೆಂಗ್ ಥ ಸ್ಟ್ರೈಟ್ ಅಲ್ಲ ಸ್ಟ್ರೆಂಗ್ ಸ್ಟ್ರೆಂತ್ ಸ್ಟ್ರೆಂತ್ ಅಂದರೆ ಶಕ್ತಿ ಸ್ಟ್ರೆಂತ್ ನಿಂಗ್ ಸ್ಟ್ರೆಂತ್ ಗಾ ಗುಡ್ ಸ್ಟ್ರೆಂತ್ ನಿಂಗ್ ಸ ಪೋಟ್ ಸಪೋರ್ಟ್ ಸಪೋರ್ಟ್ ಸಪೋರ್ಟ್

री, टाइ, जिंग, प्रायोरिटाइजिंग, प्रा, या, री, टाइ, जिंग, प्रायोरिटाइजिंग, प्रायोर, प्रायोरिटाइजिंग, प्रायोरिटाइजिंग ീജുവൽ ലാസ്റ്റിംഗ് ഇത് നോടി സസ്റ്റൈനിബിറ്റി ആ അല്ലെ നെബിലിറ്റി സസ്റ്റി സസ്റ്റൈനബിറ്റി ഓക്കെ യാ നെക്സ്റ്റ് മൈക്ക് ആൻഡ്ക്കൊള്ളി ನೆಕ್ಸ್ಟ್ ಯಾವುದಿದೆ ಇನ್ನೊಂದು ಒಂದಷ್ಟು ಬರ್ಡ್ಸ್ ಇದೆ ಸಿ ರೈಟ್ ಓಕೆ ನೆಕ್ಸ್ಟ್ ಕ್ವಿಕ್ಲಿ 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 ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ ಕ್ವಿಕ್ಲಿ ಕ್ವಿಕ್ಲಿ Mo -lized. Mobilized mobilized. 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 Huh. Un Unravel. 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 Misty. Mysteries. Mysteries. Mystery. Mystery. Okay. Mysteries. Mysteries. Huh. Mysteries. Mysteries. बट इदिन्ने नाउ मिस्टीरियस ಅಂತನು ಬರುತ್ತೆ ಇದೆ ತರ பட் ಅದು ಬೇರೆ ಓಕೆ ಹಾಗೆ वैक्सीनेशन वैक्सीनेशन वेरकिनेशन वेरकिनेशन डेफिनेटली ರಿಮಾರ್ಕೆಬಲ್ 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 ಡಿಸ್ ಟ್ರೀ 뷰 Distribution. Distribution. Distribution distribution. Distribution. Okay. Distribution. Sine, Scientists. Worldwide. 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 को ला ला ब रे ट को ला ब रे ट को ला ब रे ट को ला ब रे ट इदि ಮಾತ್ರ ಪ್ರೂ 1 ಪ್ರೂ 1 ಅಂತ ಹೇಳಬೇಕು ಪ್ರೂ 1 ಪಿ ಆರ್ ಓ ಇದೆ ಆ ಓನ ನಾವು ಊನ ನಾವು ಪ್ರೋವನ್ ಅಲ್ಲ ಊನ ಓನ ನಾವು ಊ ಅಂತ ಹೇಳಬೇಕು ಪ್ರೂವನ್ ಪ್ರೂಫ್ ಪ್ರೂವನ್ ಓಕೆ ಗೇಮ್ ಚೇಂಜರ್ ಗೇಮ್ ಚೇಂಜರ್ ನೆಕ್ಸ್ಟ್ ಮೈಕ್ ಆನ್ ಮಾಡಿಟ್ಕೊಳ್ಳಿ ಲೇಟ್ ಮಾಡಬಾರ್ದು ಸಿಗ್ನಿಫಿಂಟ್ಲಿ ಸಿಗ್ನಿಫಿಕೆಂಟ್ಲಿ नेक्स्ट माइक ऑन करो कोडे क्रिटिकल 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 कंट्रोलिंग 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 क्रिटिकल क्रिटिकल वेरी गुड रिमोट रिमोट ए जू के शन एजुकेशन ಇಲ್ಲಿ ನೋಡಿ ಡಿ ಯು ಡಿ ಯು ಬಂದು ನಿಮಗೆ ಕೆಲವು ಕಡೆ ಜೂ ಅಂತ ಸೌಂಡ್ ಬರುತ್ತೆ ಕೆಲವು ಕಡೆ ಅಂದರೆ ಜಾಸ್ತಿ ಇಲ್ಲ ಎಜುಕೇಷನಲ್ಲಿ ಬರುತ್ತೆ ಆಮೇಲೆ ಇಂಡಿವಿಜುವಲ್ ಅದರಲ್ಲಿ ಬರುತ್ತೆ ಡಿ ಯು ಜೂ ಜೂ ಸೌಂಡ್ ಆಗುತ್ತೆ ಒಂದು ಎಜುಕೇಷನ್ ಇನ್ನೊಂದು ಇಂಡಿವಿಜುವಲ್ ಇನ್ ಡಿ ವಿ ಸೊ ಇಲ್ಲಿ ಇಂಡಿವಿಜುವಲ್ ಇಂಡಿವಿಡುವಲ್ ಅಂತ ಹೇಳಲ್ಲ ಎಡುಕೇಷನ್ ಅಂತ ಹೇಳಲ್ಲ ಎಜುಕೇಶನ್ ಸೊ ಇಲ್ಲಿ ಎರಡು ಕಡೆ ನಿಮಗೆ ಡಿ ಅನ್ನೋ ಡಿ ಯು ಅನ್ನೋದು ಜು ಅಂತ ನಾವು ಹೇಳಬೇಕು ಇನ್ನೂ ಕೆಲವು ಕಡೆ ಇದೆ ಅದು ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಬಿಸ್ ಬಿಸ್ನೆಸ್ ಇಲ್ಲ ಇಲ್ಲ ರೀಸನ್ ಅಂದರೆ ಅದು ಇನ್ ಮುಂಚೆ ಹಾಗೆ ಹೇಳ್ತಾ ಇರ್ತಾರೆ ಅದು ಚೇಂಜ್ ಆಗಿ ಬರುತ್ತಷ್ಟೆ ಕಾಲಕ್ರಮೇಣ ಒಂದೊಂದು ಪ್ರೊನೌನ್ಸಿಯೇಷನ್ ಚೇಂಜ್ ಆಗ್ತಾ ಇರುತ್ತೆ ಭಾಷೆಯಲ್ಲಿ ಓಕೆ ಸೊ ಅಷ್ಟೇ ಅದು ರೀಸನ್ ಅಂಥದ್ದೇನೂ ಇಲ್ಲ ಬಿಸ್ನೆಸ್ಸಸ್ ಎ ಜು ಕೆ ಶ ನಲ್ ಎಜುಕೇಶನಲ್ ಇನ್ ಸ್ಟಿ institutional institutional <inaudible> rapidly, rapidly. Rapidly, rapidly, rapidly rapidly learning learning learning, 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 learning. transition transition ಸ್ಟೇಷನ್ ಇಲ್ಲ ಅಲ್ಲ ಟೆಡ್ ನೋಡಬೇಕು ಅಕ್ಷರಗಳನ್ನು ನೋಡಬೇಕು ಡೆಮನ್ಸ್ಟ್ರೇಟೆಡ್ ಲಿ ಎನ್ಸ್ ರೆಜಿಲಿಯನ್ಸ್ ಶನ್ನಲ್ಲಿದೆ ಶನ್ನಿಗೆ ಟಿ ಐ ಓ ಎಲ್ಲಿದೆಯಾ ಅಕ್ಷರಗಳನ್ನು ನೋಡಬೇಕು ದಯವಿಟ್ಟು ರೆಜಿ ಎನ್ಸ್ ರೆಸಿಲಿಯನ್ಸ್ ರೆಸಿಲಿಯನ್ಸ್ ಓಕೆ ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ ಯಾರು ಇನ್ ನೊ ವೇ Innovation, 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 innovation. Several, several. Several, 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 several. Good. Consideration, considerations. Consideration, consideration, consideration. Guide, guide. Guide, guide, guide. Ensuring, ensuring. Ensuring, ensuring, ensuring. Act, uh, equitable, equitable. equitable, equitable. Access, access. Access, access. Good. Access. Global. Lee, globally. Global, globally, globally. Re remains, remains. Remains, remains, Im remains. Imperative, imperative. Imperative, imperative, imperative. Chains, change. Chains, chains, chains. Change. रिड्यूस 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 ट्राईड्यूस ट्राईड्यूस वाल्नरेबिलिटीज ಸ್ವಲ್ಪ ಕಷ್ಟ ಆಗಬಹುದು ವಾಲ್ನರಬಿಲಿಟೀಸ್ ಟ್ರೈ ಮಾಡಿ ವಾಲ್ ನ ರೆಬಿಲಿ ವಾಲ್ ನ ರೆ ವಾಲ್ ನ ರೆ ಬಿ

అందరే అదే అందరూ వల్ నర్ అబిలిటీస్ వల్ అబిలిటీస్ వల్ నర్ అబిలిటీస్